TV Kannada.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Giridhar Bhat. ನೋಡಿ, ಮನೆ ಅಂದರೆ ಒಂದು ರೀತಿಯಲ್ಲಿ ಪರಿಸರ ಚೆನ್ನಾಗಿರಬೇಕು, ಆ ಮನೆ ನಂದನವನ ಆಗಿರಬೇಕು. ಮನುಷ್ಯ ಕೆಲಸಕ್ಕೆ ಹೋಗಿ ತನ್ನ ಕೆಲಸ ಮುಗಿದ ನಂತರ ಯಾವಾಗ ಮನೆಗೆ ಸೇರ್ಕೋತೀನಪ್ಪ ಅನ್ನೋವಂಥ ಒಂದು ತುಡಿತಾ ಇರಬೇಕು. ಕೆಲವೊಬ್ಬರಲ್ಲಿ ಏನಾಗಿರುತ್ತಂದರೆ, ಏನಕ್ಕಾದ್ರೂ ಮನೆಗೆ ಹೋದ್ನಪ್ಪ ಅನ್ನುವಂಥ ಒಂದು ಮನಸ್ಥಿತಿ ಇರ್ತದೆ. ಇದು ಒಂದು. ಕೆಲವೊಂದು ಮನೆಯಲ್ಲಿ ಭಿನ್ನಾಭಿಪ್ರಾಯ, ಕ್ಲೇಶಗಳು, ಧನಕ್ಲೇಶ, ಮನಕ್ಲೇಶ, ವಾತಾವರಣ ಸರಿ ಇಲ್ಲದೆ ಇರತಕ್ಕಂಥ ಕೆಲವು ಸ್ಥಿತಿಗತಿಗಳು, ಮನೆಯಲ್ಲಿ ಒಂದು ರೀತಿಯಲ್ಲಿ ಜಡತ್ವ, ಹೀನಾಯ ಸ್ಥಿತಿ, ಕಳಪೆ ಆಗಿರ್ತಕ್ಕಂಥ ಮನೋಭಾವನೆಗಳು, ಥರ ತಾಳಕ್ಕೆ ತಾಳ ಇಲ್ಲ, ಮೇಳಕ್ಕೆ ಮೇಳ ಇಲ್ಲ, ಅಥವಾ ಆ ಮನೆಯಲ್ಲಿ ಸಂತೋಷ ಇಲ್ಲ, ನಗು ಇಲ್ಲ, ಯಾರು ಯಾರು ಕಂಡ್ರೂ ಏನೂ ಆಗಲ್ಲ, ಹಾಗೆ ಆ ಮನೆ ಕೆಲಸನೂ ಯಾವುದೂ ನಡೀತಾ ಇರೋದಿಲ್ಲ. ಮನಸ್ಥಿತಿ ಬಹಳಷ್ಟು ಹೀನಾಯವಾಗಿ ಹೋಗ್ತಾ ಇರ್ತದೆ. ಕೆಲವೊಂದು ಮನೆಗಳು ಹೇಗಂತಂದರೆ, ಜನ ಅವ್ರನ್ನ ಸೇರಲ್ಲ, ಇವರು ಜನಗಳಿಗೆ ಸೇರೋದಿಲ್ಲ, ಇವ್ರು ಯಾರು ಅವ್ರು ಯಾರು, ಒಂದೇ ಏರಿಯಾ ಒಂದೇ ಬಡಾವಣೆಯಲ್ಲಿ ಇರ್ತಾರೆ. ಬಟ್ ಇವ್ರನ್ನ ಕಂಡ್ರೆ ಆ ಇಡೀ ಏರಿಯಾಗೆ ಆಗೋದಿಲ್ಲ, ಅಥವಾ ಇವ್ರಿಗೆ ಆ ಇಡೀ ಏರಿಯಾದವ್ರು ಕಂಡ್ರೆ ಆಗೋದಿಲ್ಲ. ಅಂಥ ಒಂದು ಸ್ಥಿತಿಗತಿಗಳಲ್ಲೂ ಸಹ ಜೀವನ ಮಾಡ್ತಾ ಇರ್ತಾರೆ. ಈ ಸ್ಥಿತಿಯನ್ನು ಸರಿಪಡಿಸ್ಬೇಕು. ಈ ಮನೆ ಅನ್ನೋದನ್ನ ಆ ಒಂದು ನಂದನವನ ಮಾಡಬೇಕು. ಆ ಮನೆಯಲ್ಲಿ ಎಲ್ಲ ರೀತಿಯಾದಂಥ ಒಂದು ಸೌಕರ್ಯ, ಸವಲತ್ತು, ಸೌಲಭ್ಯ, ಶಾಂತಿ, ಮನಸ್ಥಿತಿ ಎಲ್ಲವನ್ನು ಮೇಳೈಸಬೇಕು. ಆ ಮನೆಯಲ್ಲಿ ಒಂದು ನಗು ಇರಬೇಕು, ಸಂತೋಷ ಇರಬೇಕು. ಹಾಗೆ ಕುಂದುಕೊರತೆಗಳು ಇರಬಾರ್ದು. ಹಣದ ಸಮಸ್ಯೆ, ದವಸ ಧಾನ್ಯಗಳಲ್ಲಿ ಸಮಸ್ಯೆ, ತಿನ್ನೋದ್ರಲ್ಲಿ ಸಮಸ್ಯೆ, ಆರೋಗ್ಯದಲ್ಲಿ ಸಮಸ್ಯೆ, ಜಗಳ, ಇದು ಇಂಥದ್ದು ಯಾವುದೇ ಜಂಜಾಟಗಳು ಇಲ್ಲದೆ ಆ ಮನೆ ಒಂದು ಸುಸ್ಥಿರವಾಗಿ ಒಂದು ಒಳ್ಳೆಯ ರೀತಿಯಾದಂಥ ಗುಣಧರ್ಮದಿಂದ ಆ ಮನೆಯಲ್ಲಿರ್ತಕ್ಕಂಥ ಜನಗಳು ಕೂಡ ಅಷ್ಟೇ ಒಂದು ಶಾಂತ ರೀತಿಯಿಂದ ವ್ಯವಸ್ಥಿತವಾಗಿ ಒಳ್ಳೆಯ ನಾಗರಿಕತೆಯಿಂದ ಜೀವನ ಮಾಡಬೇಕು. ಅದು ಬರಬೇಕಂತಂದರೆ ಆ ಒಂದು ಮನಸ್ಥಿತಿ ಬರಬೇಕು. ನೋಡಿ, ಮನೆಯಲ್ಲಿ ಕೆಲವೊಂದು ವಸ್ತುಗಳು ಯಾವಾಗಲೂ ಧನಾತ್ಮಕವಾದಂಥ ಅಂಶಗಳನ್ನು ತರ್ತವೆ. ಆ ಧನಾತ್ಮಕ ಅಂಶಗಳೇನಿದ್ದಾವೆ ಆ ಮನೆಯನ್ನು ಸುಸ್ಥಿರವಾಗಿ ಇಡುತ್ತೆ. ಮುಂದೆ ಬರ್ತಕ್ಕಂಥ ಪ್ರಮಾದಗಳಾಗಿರ್ಬೋದು, ತೊಂದರೆಗಳಾಗಿರ್ಬೋದು, ದಾರಿ ತಪ್ಪುವಂಥ ಒಂದು ಕೆಲವು ಸ್ಥಿತಿಗತಿಗಳಾಗ್ಬೋದು, ಅಥವಾ ದುಷ್ಟ ರೀತಿಯಾದಂಥ ಬಾಧೆ, ರೋಗ, ರುಜಿನ, ಪೀಡೆ ಇವೆಲ್ಲವನ್ನೂ ಸಹ ಆ ಧನಾತ್ಮಕ ಶಕ್ತಿ ಸಂಕೇತಗಳು ತಡೆದು ನಿಲ್ಲಿಸುತ್ತೆ. ಅದೇ ರೀತಿಯಾಗಿ ಆ ಮನೆಯಲ್ಲಿ ಸ್ವಯಂಕೃತವಾಗಿ ಎಲ್ಲರೂ ಕೂಡ ಏಳಿಗೆ ಆಗಬೇಕು.
ಯಾವುದೇ ಕಷ್ಟಗಳು ಬಂದರೂ ಅದನ್ನು ಎದುರಿಸುವಂಥ ಸಾಮರ್ಥ್ಯಗಳು ಬರಬೇಕು. ಆ ಮನೆ ಅಂದರೆ ತಿನ್ನಲಿಕ್ಕೆ ಉಣ್ಲಿಕ್ಕೆ ಕಡಿಮೆ ಇರಬಾರ್ದು. ಹಣಕಾಸಿನ ವಿಷಯದಲ್ಲೂ ಕೂಡ ಭಾಳಷ್ಟು ಜಾಗೃತಾ ಸ್ವರೂಪವಾಗಿ ಉಳಿತಾಯದ ಒಂದು ದೃಷ್ಟಿಕೋನದಲ್ಲಿ ಹಾಗೆ ಹಣ, ದುಡ್ಡು, ಕಾಸು ಒಂದು ಒಳ್ಳೆಯ ರೀತಿಯಲ್ಲಿ ಸ್ವಇಚ್ಛವಾಗಿ ಒಂದು ನೆಲೆ ಆಗಬೇಕು. ಈ ಒಂದು ಮನಸ್ಥಿತಿಗಳು ಸಹ ಅವಶ್ಯಕತೆ ಇದೆ. ಇಂತಹ ಒಂದು ಸದೃಢತೆಯನ್ನು ತರಲಿಕ್ಕೆ ಆ ಮನೆಯ ವಸ್ತುಗಳು ಬಹಳಷ್ಟು ಕಾರಣ ಆಗಿರ್ತದೆ. ನೀವು ಭಾಳಷ್ಟು ಒಳ್ಳೆ ಒಳ್ಳೆ ದೇವ್ರ ಫೋಟೋ ಮತ್ತೊಂದು ಚಿತ್ರಪಟ ಎಲ್ಲವೂ ಮನೆಗೆ ಶೃಂಗಾರ ಬಂಗಾರ ಏನೇನು ಮಾಡಲಿಕ್ಕೆ ಅವಕಾಶ ಇದೆ ಎಲ್ಲವೂ ಕೂಡ ಮಾಡಿ ನೀವು ಸರಿಪಡಿಸ್ಕೊಂಡಿರ್ತೀರ. ಬಟ್ ನಿಮ್ಮ ಮನೆ ಚಂದ ಕಾಣಬೇಕು, ಆ ಒಂದು ನಿಟ್ಟಿನಲ್ಲಿ ತಾವು ಯೋಚನೆ ಮಾಡಿರ್ತೀರ. ಇಲ್ಲಿ ಚಂದ ಕಾಣೋದು ಒಂದು ಒಳ್ಳೆಯದೇ ವಿಷಯ ಆಗಿದ್ದರು ಆ ಚಂದದ ಜೊತೆಗೆ ಶಕ್ತಿ ಅನ್ನೋದು ಬರಬೇಕು. ಆ ಮನೆ ಯಾವಾಗಲೂ ಸಹ ನಗನಗ್ತಾ ಇರಬೇಕು, ಬರಿದಾಗಬಾರ್ದು. ಹಾಗೆ ಆ ಮನೆಯಲ್ಲಿ ಒಂದು ಒಳ್ಳೆಯ ವಾತಾವರಣ ಸೃಷ್ಟಿ ಆಗಬೇಕು. ಹಾಗಾಗಿ ಈ ನಾಲ್ಕು ವಸ್ತುಗಳು ಏನಿದ್ದಾವೆ ನಿಮ್ಮ ಮನೆಯಲ್ಲಿ ಯಾವಾಗಲೂ ಸದಾಕಾಲ ಆ ಮನೆಯಲ್ಲಿ ಇಡುವಂಥ ಒಂದು ವ್ಯವಸ್ಥೆ ಮಾಡಿಕೊಳ್ಳಿ. ಇದರಿಂದ ನಿಮ್ಮ ಮನೆ ಶಾಂತ ರೀತಿಯಲ್ಲಿ ಬೆಳವಣಿಗೆ ಪೂರಕವಾಗಿ ಸಮೃದ್ಧಿಯಿಂದ ನಿಷ್ಕಲ್ಮಶ ಮನೋಭಾವನೆಯಿಂದ ಕುಟುಂಬದ ಏನು ಸದಸ್ಯರು ಒಂದು ಒಳ್ಳೆಯ ಜೀವನವನ್ನು ಸಾಧಿಸ್ತಾರೆ. ಆ ಮನೆಯಲ್ಲಿ ನಗು, ಸಂತೋಷ, ದುಡ್ಡು, ಹಣ ಎಲ್ಲವೂ ಕೂಡ ಗೆಲುವು ನಿಮ್ಮ ಪಕ್ಷದಲ್ಲೇ ರಾರಾಜಿಸುತ್ತೆ. ಹಾಗೆ ಒಂದು ಒಳ್ಳೆಯ ಜೀವನ ಇದು ಕಲ್ಪಿಸುತ್ತೆ. ಯಾವುದು ಆ ನಾಲ್ಕು ವಸ್ತುಗಳು ನೋಡಿ. ಮೊದಲನೇದಾಗಿ ಹೇಳಬೇಕಂದ್ರೆ ನರ್ಮದೇಶ್ವರದ ಅಂಗುಲದಷ್ಟು ಸಾಲಿಗ್ರಾಮ, ಭಾಳ ಅಂಗುಲದಷ್ಟು ಸಾಲಿಗ್ರಾಮವನ್ನು ತೆಗೆದುಕೊಳ್ಳಿ. ನರ್ಮದೇಶ್ವರದ ಒಂದು ಅಂಗುಲದಷ್ಟು ಸಾಲಿಗ್ರಾಮ, ಇದನ್ನು ದೇವರ ಮನೇಲಿ ಇಡೋದ್ರಿಂದ ಖಂಡಿತವಾಗಿ ಆ ಭಗವಂತನ ಅನುಗ್ರಹ ನಿಮಗೆ ಸದಾಕಾಲ ಸಿಗುತ್ತೆ. ಗಂಡಕಿ ನದಿಯ ತೀರ್ಥ ಎಂಬುದಾಗಿ ಹೇಳ್ಬೋದು. ಈ ತೀರ್ಥ ಬಹಳಷ್ಟು ವಿಶೇಷ ವರಪ್ರಸಾದ ಎಂಬುದಾಗಿ ಹೇಳ್ಬೋದು. ಈ ತೀರ್ಥವನ್ನು ಮನೆಯಲ್ಲಿ ಇಡಿ, ಪ್ರೋಕ್ಷಣೆ ಮಾಡಿ, ಸ್ವಲ್ಪ ಕಾಲ ಇಡಿ. ಇದರಿಂದ ಆ ಮನೆ ಒಂದು ಒಳ್ಳೆಯ ತೇಜಸ್ಸು, ಯಾವುದೇ ದೃಷ್ಟಿ ಹೀನ ದಟ್ಟ ದಾರಿದ್ರ್ಯಗಳಿದ್ರೂ ಆ ತೀರ್ಥದಲ್ಲಿ ಹೋಗುತ್ತೆ. ಹಾಗೆ ಪಂಚಮುಖದ ಶಂಖ, ಇದು ಬಹಳ ವಿಶೇಷವಾಗಿ ಪಂಚಮುಖದ ಶಂಖವನ್ನು ಇಡೋದ್ರಿಂದ ಆ ಮನೆಯ ದೌರ್ಭಾಗ್ಯವನ್ನು ಕದಲಿಸಿ ಸೌಭಾಗ್ಯವನ್ನು ತರುತ್ತೆ. ಮನೆಯಲ್ಲಿ ಶುಭ ಕಾರ್ಯಗಳು ನಡೆಯುತ್ತೆ. ಆ ಶಂಖ ಧ್ವನಿಯಿಂದ ಮನೆಗೆ ಆಗಿರ್ತಕ್ಕಂಥ ದೋಷಗಳೆಲ್ಲವೂ ಸಹ ಕಳೆದು ಹೋಗುತ್ತೆ. ಆ ಮನೆ ಬೆಳವಣಿಗೆ ಆಗುತ್ತೆ, ಜೀವನದಲ್ಲಿ ಏಳಿಗೆ ಪಡೆಯುತ್ತೀರ.
ಹಾಗೆ ನಾಲ್ಕನೇದಾಗಿ ಗರುಡ ಗಂಟೆ. ಗರುಡ ಇರ್ತಕ್ಕಂಥ ಒಂದು ಗಂಟೆಯನ್ನು ತಮ್ಮ ದೇವರ ಕೋಣೆಯಲ್ಲಿಡಿ. ಅದು ಬೆಳಗಿನ ಜಾವದ ಪೂಜೆಯಲ್ಲಿ ಅದನ್ನು ಉಪಯೋಗಿಸ್ಕೊಳ್ಳಿ. ನೋಡಿ, ಈ ನಾಲ್ಕು ವಸ್ತುಗಳು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಇದು ಯಾರ ಮನೆಯಲ್ಲೇ ಇರ್ತದೆ ಆ ಮನೆ ನಿಜವಾಗಲೂ ಅದು ವೈಕುಂಠ, ಆ ಮನೆ ನಂದನವನ, ಆ ಮನೆಯೇ ಸ್ವರ್ಗ ಎಂಬುದಾಗಿ ಹೇಳ್ಬೋದು. ಯಾಕಂದರೆ ಯಾವುದೇ ಕಷ್ಟಗಳನ್ನು ತಡೆಯಲಿಕ್ಕೆ, ಕಷ್ಟ ಕಾರ್ಪಣ್ಯಗಳನ್ನು ಅದು ತೆಗೆದು ಹಾಕಲಿಕ್ಕೆ, ತಡೆಯೋದಕ್ಕೂ ಉಂಟು, ತೆಗೆದು ಹಾಕಲಿಕ್ಕೂ ಉಂಟು. ಹಾಗೆ ಜೀವನದಲ್ಲಿ ಅದ್ಭುತವಾದದನ್ನ ಸಾಧಿಸಲಿಕ್ಕೆ, ದಾರಿದ್ರ್ಯಗಳು ಬರದೇ ಇರೋ ಹಾಗೆ ಇದು ಎಲ್ಲವನ್ನ ಮೇಳೈಸುತ್ತೆ. ನರ್ಮದೇಶ್ವರದ ಅಂಗುಲದಷ್ಟು ಸಾಲಿಗ್ರಾಮ, ಹಾಗೆ ಗಂಡಕಿ ನದಿಯ ತೀರ್ಥ, ಪಂಚಮುಖದ ಶಂಖ, ಹಾಗೆ ಗರುಡ ಗಂಟೆ, ಇದು ನಾಲ್ಕು ಮನೆಯಲ್ಲಿದ್ದರೆ ಖಂಡಿತ ಆ ಮನೆ ಬಹಳಷ್ಟು ವಿಜೃಂಭಣೆಯಾಗಿ ಬೆಳೆಯುತ್ತೆ. ಆ ಮನೆಯಲ್ಲಿ ಸಂತೋಷ, ಸಮೃದ್ಧಿ ಎಲ್ಲವೂ ಕೂಡ ಮೇಳೈಸುತ್ತೆ. ಬಹಳ ಈಗಿನ ಒಂದು ದಿನಮಾನಗಳಲ್ಲಿ ಈ ನಾಲ್ಕು ವಸ್ತುಗಳನ್ನು ಪಡೆಯೋದು ಏನು ದೊಡ್ಡ ಮಟ್ಟದ ಸಮಸ್ಯೆ ಅಲ್ಲ, ಹೇಗಾದರೂ ಪಡಿಬೋದು. ಆ ಮೊದಲಿನ ಕಾಲದಲ್ಲಿ ಇದು ಸಾಹಸ ಅಂದಂಗಿತ್ತು. ಪಂಚಮುಖ ಶಂಖ ಎಲ್ಲೇ ಹೋದರೂ ಸಿಗುತ್ತೆ ನಿಮಗೆ, ಗರುಡ ಗಂಟೆ ಸಿಗುತ್ತೆ. ನರ್ಮದೇಶ್ವರದ ಸಾಲಿಗ್ರಾಮ ಇಲ್ಲೇ ಎಲ್ಲಾದರೂ ಮಾರ್ತಾ ಇರ್ತಾರೆ, ಸಿಟಿಯಲ್ಲಿ ಎಲ್ಲಾದರೂ ಸಾಲಿಗ್ರಾಮ ಮಾರೋ ಕಡೆ ಹೋಗಿ ವಿಚಾರಿಸ್ಬೋದು. ಹಾಗೆ ತೀರ್ಥ ಒಂದು ಎಲ್ಲಾದರೂ ತರಿಸ್ಕೊಳ್ಳಬಹುದು, ನೀವು ಹೋಗಿ ತರಬೇಕಂತೇನಿಲ್ಲ. ಇದು ಆ ಮನೆಯ ಒಂದು ಕಳೆಯನ್ನು ತೆಗೆದು ತರೆಯುತ್ತೆ. ಹಾಗೆ ಆ ಮನೆಯಲ್ಲಿ ಒಂದು ಶುಭ್ರತೆಯನ್ನು ತಂದುಕೊಡುತ್ತೆ. ಮಾಟ, ಮಂತ್ರ, ದುಷ್ಟ, ದಾರಿದ್ರ್ಯ, ಕಷ್ಟ ಕಾರ್ಪಣ್ಯಗಳನ್ನು ತೆಗೆದು ಆ ಮನೆಯನ್ನು ಸುಸ್ಥಿರವಾಗಿಡುತ್ತೆ. ಅಂಥ ಒಂದು ಬಲಿಷ್ಠವಾಗಿರ್ತಕ್ಕಂಥ ಒಂದು ಈ ನಾಲ್ಕು ವಸ್ತುಗಳು ಮನೆಯಲ್ಲಿಡಿ, ಖಂಡಿತ ನಿಮ್ಗೆ ಒಳ್ಳೆಯದಾಗುತ್ತೆ, ಒಳಿತಾಗುತ್ತೆ, ಜೀವನದಲ್ಲಿ ಗೆಲ್ತೀರ. ಸಾಕಷ್ಟು ಖರ್ಚು ಮಾಡಿರ್ತೀರ ನಿಮ್ಮ ಮನೇನ ಸಿಂಗಾರ ಮಾಡಲಿಕ್ಕೆ. ಹಾಗೆ ಈ ನಾಲ್ಕು ವಸ್ತುಗಳು ನೋಡಿ, ಖರ್ಚು ಮಾಡೋದಕ್ಕಿಂತ ಇದು ನಿಮ್ಮ ಮನೇಲಿದ್ದರೆ ಅದು ನಿಮ್ಮ ಹಣವನ್ನು ಸಹ ಹೆಚ್ಚು ಮಾಡುತ್ತೆ. ಅಂತಹ ಪ್ರಗತಿಯ ಸೂಚಕವಾಗಿರ್ತಕ್ಕಂಥ ಒಂದು ವಸ್ತುಗಳು ಖಂಡಿತ ಮಾಡಿ. ಇದರಿಂದ ಶುಭ ವಿಷಯ, ಶುಭ ಪರಿವರ್ತನೆ ನಿಮ್ಮ ಬಾಳಿನಲ್ಲಿ, ಬದುಕಿನಲ್ಲಿ ಆಗಲಿ ಅಂತಕ್ಕಂಥ ಒಂದು ಸದುದ್ದೇಶಪೂರ್ವಕವಾಗಿ ಈ ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ನಾನು ನಿಮ್ಮ Giridhar Bhat. ಹಾಗೆ ನಿಮ್ಮ ಸಮಸ್ಯೆಗಳೇನಾದರೂ ಇದ್ದರೆ ನೇರವಾಗಿ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಮಾಡ್ಬೋದು. ಅಥವಾ ನಮ್ಮ ಕಚೇರಿ ಯೂನಿವರ್ಸಿಟಿ ಜ್ಞಾನಭಾರತಿ ಕ್ವಾರ್ಟರ್ಸ್ ಬಳಿ ಇರ್ತಕ್ಕಂಥ ಸರ್ಕಲ್ನಲ್ಲಿ ಬೆಂಗಳೂರು ಕಚೇರಿ ಇದೆ, ಬಂದು ನೇರವಾಗಿ ಭೇಟಿ ಮಾಡಿ. ಮೊದಲೇ ಫೋನ್ ಮೂಲಕ ಭೇಟಿಯ ಸಮಯವನ್ನು ನಿಗದಿಪಡಿಸ್ಕೊಳ್ಳಿ. ಎಲ್ಲರಿಗೂ ಸಹ ಶುಭವಾಗಲಿ. ನಮಸ್ಕಾರ.
TV Kannada.